ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನಪ್ಪ ಅಂದ್ರೆ ಮೇಕಪ್ ಟಿಪ್ಸ್ ಅಂದರೆ ಸೌಂದರ್ಯ, ಮುಖ ಹೇಗೆ ನಾವು ಒಂದು ಮೊಡವೆ ಇಲ್ಲದೆ ಇರೋ ಥರ, ಆಮೇಲೆ ಒಂದು ಕಲೆ ಇಲ್ಲದೆ ಇರೋ ಥರ ಯಾವ ಥರ ಇಟ್ಕೋಬೋದು, ನಮ್ಮ ಕೈಯಲ್ಲೇ ಐತ್ರಿ ನಮ್ಮ ಮುಖ ನಾವು ಹೆಂಗೆ ಇಟ್ಕೋಬೇಕು ಅನ್ನೋದು. ಅದ್ರ ಬಗ್ಗೆನೇ ಈ ವಿಡಿಯೋ ನೋಡಿ. ಇದಕ್ಕೆ ಒಂದು ಸ್ವಲ್ಪ ಹಾಲಿನ ಕೆನೆ, ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪನೇ ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದು ಮನೆಯಲ್ಲೇ ಏನಿರುತ್ತಲ್ಲ ಇರುವಂಥದ್ರಲ್ಲೇ ನಮ್ಮ ಸೌಂದರ್ಯ ಕಂಡುಕೊಳ್ಳುವಂಥ ಟಿಪ್ಸ್ ನೋಡ್ರಿ. ಇದು ಒಂದು ಕಲೆ. ಓಕೆ, ಇವಾಗ ರೆಡಿ ಆಯ್ತು ನೋಡಿರಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೇನು ಅಷ್ಟು ಗಟ್ಟಿ ಇಲ್ಲ ನೋಡಿ, ಈ ಥರ ಇರುತ್ತೆ. ಅಷ್ಟೊಂದು ಗಟ್ಟಿ ಏನು ಕಲಸಲ್ಲ. ಇದಕ್ಕೆ ಮೂರೇ ಮೂರು ingredients ಹಾಕಿದ್ದೀನಿ. ಏನಂದರೆ ಹಾಲಿನ ಮೇಲೆ ಏನು ಕೆನೆ, ಸ್ವಲ್ಪ ಅರಿಶಿನ, ಕಡಲೆ ಹಿಟ್ಟು, ಇಷ್ಟೇ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಫುಲ್ ಮುಖ ಎಲ್ಲ ತೊಳ್ಕೊಂಡು ಬಂದಿದ್ದೀನಿ. ಓಲೆನೂ ಬಿಚ್ಚಿದ್ದೀನಿ. ಓಲೆ ಯಾಕೆ ಬಿಚ್ಚಿದೆಪ್ಪ ಅಂತಂದ್ರೆ ನಾಳೆ ಮಗನ ಕರ್ಕೊಂಬರೋದಕ್ಕೆ ಮೈಸೂರಿಗೆ ಹೊರಟಿದ್ದೀನಿ. ಅದಕ್ಕೆ ನೈಟ್ ಜರ್ನಿ ಮಾಡ್ತಿರ್ತೀವಲ್ವ, ಏನು ಗೋಲ್ಡ್ ಹಾಕ್ಕೊಂಡು ಹೋಗೋದಿಲ್ಲ, ಇದು ಅಷ್ಟೇ ಇರುತ್ತೆ, ಅದು ಒಳಗಡೆ ಹಾಕ್ಕೊಂಡಿರ್ತೀನಿ. ಹೀಗಾಗಿ ಕಿವಿ ಓಲೆ ಬಿಚ್ಚಿ ಬೇರೆ ಆರ್ಟಿಫಿಷಿಯಲ್ ಹಾಕ್ಕೊಂಡು ಹೋಗ್ತೀನಿ. ಅಲ್ಲಿ ಹೇಳಿದ್ರು, ನಾವು ಫಸ್ಟ್ ಟೈಮ್ ನನಗೆ ಗೊತ್ತಿಲ್ಲ, ಯಾವಾಗಲೂ ಡೈಲಿ ಹಾಕ್ಕೊತಿರ್ತೀವಲ್ಲ, ಹಂಗೆ ಹಾಕ್ಕೊಂಡು ಹೋದಾಗ ಅಲ್ಲಿ ಮೆಸ್ ಆಂಟಿಯಾರು ಇರ್ತಾರಲ್ವ, ಅವ್ರು ಹೇಳಿದರು, ಅಲ್ಲ ಕಣಮ್ಮ ಈ ಥರ ಹಾಕ್ಕೊಂಬಂದಿದೀಯಾ, ಅದು ನೈಟ್ ಜರ್ನಿ ಮಾಡ್ತೀರಾ, ಯಾವನಾದ್ರೂ ಕಿತ್ಕೊಂಡು ಓಡೋದ್ರೆ ಏನು ಮಾಡ್ತೀರಾ, ಗೋಲ್ಡು ಭಾಳ ಡೇಂಜರು, ಹಾಕ್ಕೋಬಾರ್ದು, ಇದು ನಿಮ್ಮ ಹಳ್ಳಿಯಲ್ಲಿ ಅಷ್ಟೇ ಚಂದ ಅದು ಅಂತ ಹೇಳಿದರು. ಅದಕ್ಕೆ ಹಾಗಾಗಿ ಅದ್ರ ನೈಟ್ ಟೈಮ್ ಒಬ್ಬೊಬ್ರು ಜರ್ನಿ ಮಾಡ್ತಿರ್ತೀವಲ್ಲ, ಹೀಗಾಗಿ ಹಾಕ್ಕೊಂಡು ಹೋಗಲ್ಲ. ಬರ್ರಿ, ಇವಾಗ ನೋಡಿರಿ ನನ್ನ ಸ್ಕಿನ್ ಈ ಥರ ಐತಿ. ನಾನು ಇದನ್ನು ಯೂಸ್ ಮಾಡ್ತಾ ಬಂದು ಒಂದು 6 ವರ್ಷ ಆಯಿತು. ಇಷ್ಟೇ, ಏನಿಲ್ಲ, ಸಿಂಪಲ್ ಇಷ್ಟೇ ನೋಡಿರಿ. ಒಂದು ವಾರಕ್ಕೆ ಒಂದು ಸರಿ ಅಷ್ಟೇ ಯೂಸ್ ಮಾಡ್ತೀನಿ ನಾನು ಇದನ್ನು. ಏನು 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಏನು ಹಚ್ಚೋದಿಲ್ಲ, ಏನಿಲ್ಲ. ಒಂದು 5-6 ವರ್ಷ ಆಯ್ತು ನಾ ಯೂಸ್ ಮಾಡಕತ್ತು. ಗೊತ್ತಲ್ವ, ಒಂದು ಕಲೆ ಇಲ್ಲ ನನ್ನ ಮುಖದ ಮೇಲೆ, ಒಂದೊಂದೊಂದೊಂದು ಕಲೆ ಇಲ್ಲ. ಆಮೇಲೆ ಇಲ್ಲೇ 2 ಕಪ್ ಚುಕ್ಕಿ ಇಟ್ಟಂಗೆ 2 ನೆರ್ಲಿ ಅದಾವ ಇವು, ಸಣ್ಣ ಸಣ್ಣ ನೋಡಿ ನೆರ್ಲಿ ಇದಾವು. ನಿನ್ನೆ ಬಿಸಿಲಲ್ಲಿ ತಿರುಗಾಡಿ ಬಂದ್ನಲ್ವಾ, ಸ್ವಲ್ಪ ಹೀಟ್ ಆಗಿಬಿಟ್ಟಿದೆ. ಹೀಟ್ ಆದದ್ದಕ್ಕೆ ಸ್ವಲ್ಪ ಸಣ್ಣ ಗುಳ್ಳೆ ಬಂದ್ಬಿಟ್ಟವು ನೋಡಿರಿ. ಇವಾಗ ಇದು ಹಚ್ಚಿದ್ನಿ ಅಂದ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ. ನನ್ನ ಸ್ಕಿನ್ ಈ ಥರ ಐತೆ ನೋಡಿರಿ. ನೀವು ಇದನ್ನು ಟ್ರೈ ಮಾಡ್ಬೋದು.
ಹಾಕೊಳ್ಳೋ ಶುಗರ್ ಬೇರೆ ಹಾಕೋತಾರೆ ಇದರಲ್ಲಿ. ನಾನು ಶುಗರ್ ಹಾಕೋಲ್ಲ. ಶುಗರ್ ಹಾಕೊಂಡ್ಬಿಟ್ರೆ ಅಂಟಂಟು ಫುಲ್ಲು ಬಿಕ್ಕೊಂಡಂಗೆ ಆಗಿಬಿಡುತ್ತೆ ಮುಖ ಎಲ್ಲ. ಬರೀ ಹಾಲಿನ ಕೆನೆ, ಅರಿಶಿನ, ಸ್ವಲ್ಪ ಕಡಲೆ ಹಿಟ್ಟು ಅಷ್ಟೇ. ಲೈಟಾಗಿ ಹಚ್ಕೊಂಡು ಸ್ವಲ್ಪ ಒಂದು 10 ನಿಮಿಷ ಹಂಗೆ ಬಿಟ್ಟಿರ್ತೀನಿ. ಅರಿಶಿನ ಭಾಳ ಒಳ್ಳೇದ್ರಿ. ಅದ್ರಾಗ ಅರಿಶಿನ ಕೊಂಬು ಕೊಟ್ಟಿರುವಂಥ ಅರಿಶಿನ, ಅಂಗಡ್ಯಾಗ ಪಾಕೆಟ್ ಅರಿಶಿನ ತರ್ತೀವಲ್ಲ, ಅದು ಹಾಕಿಲ್ಲ ನಾನು. ಊರಿಗೆ ಹೋದಾಗ ಅಮ್ಮ ಯಾವಾಗ್ಲೂ ಅರಿಶಿನ ಕೊಟ್ಬಿಟ್ಟೆ ಅವ್ರು ಅರಿಶಿನ ಮಾಡೋದು. ಒಣಗಿರುವಂಥ ಅರಿಶಿನ ಕೊಂಬು ತರ್ತಾರೆ. ಅರಿಶಿನ ಕೊಂಬು ತಂದುಬಿಟ್ಟು ಅರಿಶಿನ ಮಾಡಿರ್ತಾರೆ. ಅಲ್ಲಿಂದ ನಾನು ತೊಗೊಂಬಂದಿರ್ತೀನಿ ಇದಿಷ್ಟು ಯೂಸ್ ಮಾಡ್ಕೊಳ್ಳೋದಕ್ಕಂತ ಹೇಳ್ಬಿಟ್ಟು. ನೀವು ಯೂಸ್ ಮಾಡಿ ಸ್ನೇಹಿತರೆ. ಅದರಲ್ಲಿ ನಂದು ಆಯ್ಲಿ ಸ್ಕಿನ್ ಅಲ್ಲ, ಆಯಿತಾ? ಹೀಟ್ ಆಗಲ್ಲ ನನಗೆ. ಕೋಲ್ಡ್ ಇರ್ತೀನಿ, ಯಾವಾಗಲೂ ಕೋಲ್ಡ್ ಆಗಿರ್ತೀನಿ ನಾನು, ಹೀಟ್ ಆಗಲ್ಲ. ನನ್ನ ತುಟಿಗೆ ಕೂಡ ಏನೂ ಹಚ್ಚೇ ಇಲ್ಲ, ಆದರೆ ಇಷ್ಟು ಕೆಂಪಾಗ್ಯದ ನನ್ನ ತುಟಿಗೆ. ಕಲ್ಲಂಗಡಿ ತಿಂದೆ ಇವಾಗ. ಇದು ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಸಾರಿ ಸ್ವಚ್ಛಾಗಿ ಮುಖ ತೊಳ್ಕೊಳ್ಳಿ. ತಣ್ಣ ನೀರಲ್ಲಿ ಸ್ವಚ್ಛಾಗಿ ಮುಖ ತೊಳ್ಕೊಳ್ಳಿ. ಈ ಥರ ನೀವು ಮಾಡ್ತಾ ಬನ್ನಿ, ಒಂದು ಮೊಡವೆ ಆಗಲ್ಲ ಮುಖದ ಮೇಲೆ. ಅರಿಶಿನ ಮತ್ತು ಹಾಲಿನ ಕೆನೆ ಫುಲ್ ಒಳ್ಳೆಯದು. ನೀವು ಕಡಲೆ ಹಿಟ್ಟು ಹಾಕದೇ ಇದ್ರೂ ಪರವಾಗಿಲ್ಲ, ಡೈಲಿ ಸ್ನಾನ ಮಾಡ್ತೀರಲ್ವಾ, ಸ್ನಾನ ಮಾಡೋಕ್ಕೂ ಒಂದು 5 ನಿಮಿಷ ಮುಂಚೆ ಏನು ಮಾಡ್ಬೇಕು ಗೊತ್ತಾ, ಅರಿಶಿನ ಹಾಲಿನ ಮೇಲಿನ ಕೆನೆ ಮತ್ತು ಅರಿಶಿನ ಕೈಯಲ್ಲೇ ಹಾಗೆ ಅಂಗೈಯಲ್ಲೇ ಸ್ವಲ್ಪ ಹಾಕೊಂಡ್ಬಿಟ್ಟು ತಿಕ್ಕೊಂಡು ಮುಖಕ್ಕೆ ಹಚ್ಕೋರಿ. ನೋಡ್ರಿ, ಮುಖ ಅನ್ನೋದು ಎಷ್ಟು ಸಾಫ್ಟಾಗಿ ಬಿಡ್ತೈತಿ ಮುಖದ ಮೇಲಿನ ಸ್ಕಿನ್ನು. ಯಾವ ಮೊಡೆನೂ ಆಗಲ್ಲ, ಗುಳ್ಳೆಗಳಾಗಂಗಿಲ್ಲ ಮುಖದ ಮೇಲೆ. ಅರಿಶಿನ ಮತ್ತು ಹಾಲಿನ ಕೆನೆ ಇವೆರಡೇ ಯೂಸ್ ಮಾಡಿರಿ ಡೈಲಿ ಸ್ನಾನ ಮಾಡಬೇಕಾದ್ರೆ. ಕುತ್ತಿಗೆಗೆ ಸ್ವಲ್ಪ ಹಚ್ಕೋಬೇಕು. ನಾನು ಸ್ವಲ್ಪ ಕಲಸಿದ್ದೆ, ಸ್ವಲ್ಪ ಕಲಸಿದ್ದೀನಿ. ಒಂದು 10 ನಿಮಿಷ ಬಿಡಬೇಕು ಇದನ್ನು. ಇದಿಷ್ಟು ಅಪ್ಲೈ ಮಾಡ್ಕೊಂಬಿಟ್ಟು ಏನಾಗಲ್ಲ, ಐಬ್ರೋ ಮೇಲೆ ಹಚ್ಚಿದ್ರೂ ಏನೂ ಆಗಲ್ಲ, ಇದೇನು ಇದಲ್ಲ.
ಇಲ್ಲಿ ಕಣ್ಣಿನ ಸುತ್ತ ಎಲ್ಲ ಕಪ್ಪಾಗಿರ್ತೈತಲ್ವ, ಸ್ವಲ್ಪ ಹಚ್ಬೇಕು ಅಲ್ಲೂ. ಇದು ಏನು ಕಣ್ಣು ಉರಿಯೋದಿಲ್ಲ ಏನಿಲ್ಲ. ಓಕೆ, ಇವಾಗ ಒಂದು ನಾಲ್ಕೇ ನಾಲ್ಕು ಪಾತ್ರೆ ಅದಾವು, ತೊಳೆದೊಡ್ತೀನಿ. ಆಮೇಲೆ ಒಂದು 10 ನಿಮಿಷದಾಗ ಫುಲ್ ಎಲ್ಲ ಒಣಗಿರುತ್ತಲ್ಲ, ಆವಾಗ ಇದನ್ನು ಡೈರೆಕ್ಟ್ ನೀರಿಂದ ವಾಶ್ ಮಾಡ್ಕೋಬಾರ್ದು. ಇದನ್ನು ಹೆಂಗೆ ತೆಗಿಬೇಕು, ಹೆಂಗೆ ರಿಮೂವ್ ಮಾಡ್ಕೋಬೇಕು ಇದನ್ನು ತೋರಿಸ್ಕೊಡ್ತೀನಿ ಆಮೇಲೆ. ಓಕೆ, ಇಷ್ಟೇ ನೋಡಿರಿ. ನೀವು ಕೂಡ ಡೈಲಿ ಯೂಸ್ ಮಾಡ್ಬೋದು, ಸಾರಿ ಡೈಲಿ ಅಲ್ಲ, ನೀವು ವಾರದಲ್ಲಿ 2 ಸರಿ ಆದರೂ ಯೂಸ್ ಮಾಡ್ಬೋದು. ಮುಖದ ಮೇಲೆ ಪಿಂಪಲ್ಸ್ ಆಗಿರ್ತಾವಲ್ಲ, ಜಾಸ್ತಿ ಪಿಂಪಲ್ಸ್ ಬಂದಿರ್ತಾವಲ್ಲ ಅಂಥವ್ರು ಇದನ್ನು ನಾ ಯಾವುದೂ ಹಾಕಲ್ಲ ರೀ ಇದ್ರೊಳಗೆ, ನ್ಯಾಚುರಲ್ ನಂದು ಏನೇ ಇರಲಿ, ಒಂದು ಅಡುಗೆ ಮಾಡೋದ್ರಲ್ಲಾಯಿತು, ನನ್ನ ಹೆಲ್ತ್ ಟಿಪ್ಸಲ್ಲಾಯಿತು, ಆಮೇಲೆ ಹೆಲ್ತಲ್ಲೇ ಆಯಿತು, ಅಡುಗೆ ಮಾಡೋದ್ರಲ್ಲಾಯಿತು, ಆಮೇಲೆ ನನ್ನ ಇದರಲ್ಲಿ ನಾನು ಯಾವುದು ಕೆಮಿಕಲ್ಸ್ ಯೂಸ್ ಮಾಡೋಂಗಿಲ್ಲ. ಬೇರೆ ಹೊರಗಡೆ ಅಂತಂದು ಏನು ಮಾಡಲ್ಲ. ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಏನು ಸಿಗುತ್ತೆ ಅದರಿಂದಲೇ ನಾನು ಆರೋಗ್ಯ ಕಂಡ್ಕೊತೀನಿ. ಓಕೆ, ಇವಾಗ ಒಂದೆರಡು ಪಾತ್ರೆ ಅದಾವೆ, ತೊಳೆದ್ಬಿಟ್ಟು ಬರ್ತೀನಿ. ಒಂದು 10 ನಿಮಿಷ ಬಿಟ್ಟು ಫುಲ್ ಎಲ್ಲ ಡ್ರೈ ಆಗಿರುತ್ತಲ್ವ, ಇದನ್ನು ಹೆಂಗೆ ರಿಮೂವ್ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ. ಓಕೆ ಸ್ನೇಹಿತರೆ, 10 ನಿಮಿಷ ಆಯಿತು. ಇವಾಗ ಮುಖ ಒಂದು ಕಾಟನ್ ಬಟ್ಟೆ ಇರುತ್ತಲ್ವ ನೋಡಿ, ಫುಲ್ ಎಲ್ಲ ಬಿಕ್ಕೊಂಬಿಟ್ಟಿದೆ ಮುಖ. ಕಡಲೆ ಹಿಟ್ಟು ಹಾಕಿರ್ತೀವಲ್ಲ, ಅದಕ್ಕೆ ಬಿಕ್ಕೊಂಬಿಡುತ್ತೆ. ಬರೀ ಹಾಲಿನ ಮೇಲೆ ಕಣ್ಣಿ ಅಥವಾ ಅರಿಶಿನ ಹಾಕಿದ್ರೆ ಬಿಕ್ಕೊಳ್ಳಲ್ಲ. ನೋಡಿ ಇವಾಗ ಈ ಥರ ಆಗಿದೆ ಸ್ಕಿನ್. ಮೇಲೆದೆಲ್ಲ ಮೇಲೆ ಹಚ್ಚಿರ್ತೀವಲ್ಲ ಕಡಲೆ ಹಿಟ್ಟಿಗಾಗಿ ಎಲ್ಲ ಬಿಕ್ಕೊಂಬಿಟ್ಟಿರುತ್ತೆ. ಇವಾಗ ಈ ಟೈಮಲ್ಲಿ ಡೈರೆಕ್ಟ್ ನೀರು ಹಾಕಿ ತೊಳ್ಕೊಬಾರ್ದು, ಅದು ಇನ್ನಷ್ಟು ಇದಾಗಿಬಿಡುತ್ತೆ ಚರ್ಮಕ್ಕೆ. ಇವಾಗ ಏನು ಮಾಡ್ಬೇಕಂದ್ರೆ ತೋರಿಸ್ತೇನೆ ನೋಡಿರಿ. ಇಲ್ಲಿ ನೀರು ತೊಗೊಂಡಿದ್ದೀನಿ ನೋಡಿ, ಕಾಟನ್ ಬಟ್ಟೆ, ಇದರಿಂದ ಈ ಥರ ಸ್ವಲ್ಪ ಬಟ್ಟೆ ತ್ಯಾವ ಮಾಡಿಕೊಂಡು ಮೊದಲ ನೀರಿನ ತ್ಯಾವ ಹಚ್ಕೋಂತ ಬರಬೇಕು. ಸ್ವಲ್ಪ ನೆಂದ ಮೇಲೆ ಯಾವುದೇ ಕಾರಣಕ್ಕೂ ಡೈರೆಕ್ಟ್ ನೀರು ಹಾಕಿ ತೊಳ್ಕೊಳಕ್ಕೆ ಹೋಗ್ಬಾರ್ದು ಇದು. ಇವಾಗ ಬಿಡ್ತಾ ಬರ್ತಾಯಿದೆ ನೋಡಿ. ಸ್ವಲ್ಪ ನೀರಿನ ತ್ಯಾವ ಹಚ್ಚಿದ್ರೆ ಸಾಕು, ಮೆತ್ತಗಾಗ್ಬಿಡುತ್ತೆ ಎಲ್ಲನೂ. ಸಿಕ್ಕಾಪಟ್ಟೆ ಮುಖದ ಮೇಲೆ ಎಲ್ಲ ಗುಳ್ಳಿ ಇರ್ತಾವಲ್ವಾ, ಈ ಟ್ರಿಕ್ ಉಪಯೋಗಿಸಿ ನೋಡಿರಿ. ಆದರೆ ಕೆಲವರು ಏನೇನೆಲ್ಲ ಹಾಕ್ತಿರ್ತಾರೆ, ನಾನು ಆ ಥರ ಮಾಡೋಕ್ಕೆ ಹೋಗಲ್ಲ. ಯಾಕಂದ್ರೆ ನನ್ನ ಮುಖದ ಮೇಲೆ ಆ ಥರ ಪಿಂಪಲ್ಸು ಬಂದಿಲ್ಲ. ನೋಡಿ ನೋಡಿ, ಇಲ್ಲೇ ರಿಸಲ್ಟ್ ನಿಮ್ಗೆ ಗೊತ್ತಾಗ್ತಾ ಇದೆ ನೋಡಿ. ನಾನು ವಾರದಲ್ಲಿ ಬರೀ ಒಂದು ಟೈಮ್ ಅಷ್ಟೇ ಮಾಡ್ತೀನಿ. ಮುಖದ ಮೇಲೆ ಜಾಸ್ತಿ ಗುಳ್ಳಿ ಇದ್ವಂದ್ರೆ ನೀವು ವಾರದಲ್ಲಿ 2 ಸರಿ ಮಾಡ್ಬೋದು.
ನೋಡಿ ಎಷ್ಟು ವೈಟ್ ಅನ್ನಿಸ್ತಾ ಇದೆಯಲ್ಲ. ನಾಜೂಕಾಗಿ ಒರೆಸ್ತಾ ಬನ್ನಿ. ನಿಮ್ಮ ಲೈವಾಗೆ ರಿಸಲ್ಟ್ ಕೊಡ್ತಾಯಿದ್ದೀನಿ ನೋಡಿ. ನಾನೇನು ಮುಖ ತೊಳ್ಕೊಂಬಂದ್ಬಿಟ್ಟು ಆಮೇಲೆ ಇದನ್ನು ಮಾಡಿ ತೋರಿಸೋದಿಲ್ಲ ನೋಡಿ. 100% ಗ್ಯಾರಂಟಿ. ಟ್ರೈ ಮಾಡ್ಬೋದು ನೀವು ಕೂಡ. ಕಾಟನ್ ಬಟ್ಟೆ ತೊಗೋಬೇಕು, ಮತ್ತು ಯಾವುದು ಬಟ್ಟೆ ಬೇಡ, ಕಾಟನ್ ಬಟ್ಟೆನೇ ಆಗಿರಬೇಕು. ಅಂದರೆ ಜಲ್ದಿ ಎಲ್ಲ ಹೀರ್ಕೊಂಡು ಬರುತ್ತೆ. ಇದು ನಮ್ಮ ಯಜಮಾನ್ರದ್ದು ಬನಿಯನ್ನು, ಅದನ್ನು ತೊಗೊಂಡಿದ್ದೀನಿ. ಯೂಸ್ ಮಾಡಲ್ಲ ನಾನು ಯಾವಾಗಲೂ ಬನಿಯನ್ಗಳು ಇದಕ್ಕೆ ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ ನೋಡಿ. ನಿಮ್ಗೆ ಏನು ಅನ್ನಿಸ್ತಾ ಇದೆಯಾ, ಗೊತ್ತಾಗ್ತಾ ಇದೆಯಾ? ನೋಡಿ ಫುಲ್ ಇನ್ನೂ ಮುಖ ತೊಳೆದಿಲ್ಲ, ಇಷ್ಟೇ ಒರೆಸ್ಕೊಂಡದ್ರಲ್ಲೇ ಗೊತ್ತಾಗ್ತಾ ಇದೆ ನಿಮಗೆ. ಲೈಟಾಗಿ ಹಿಂಗೆ ಒರೆಸ್ತಾ ಬಂದರೆ ಸಾಕು. ಸ್ವಲ್ಪ ಮೊದಲು ತ್ಯಾವ್ ಮಾಡಿಬಿಟ್ಟು ಆಮೇಲೆ ಒರೆಸ್ತಾ ಬನ್ನಿ, ಎಲ್ಲ ಕರೆಕ್ಟಾಗಿ ಬಂದುಬಿಡುತ್ತೆ ಒಂದೇ ಸತಿಗೆ. ಓಕೆ ಸ್ನೇಹಿತರೆ, ಎಲ್ಲ ಅಷ್ಟು ತೆಗೆದೆ ನೋಡಿ. ನೋಡಿ ಇವಾಗ ಹಿಂಗೆ ತೋರಿಸ್ತಾ ಇದೆ ನೋಡಿ, ನಿಮ್ಗೆ ಏನು ಅನ್ನಿಸ್ತಾ ಇದೆ, ಹೆಂಗೆ ಅನ್ನಿಸ್ತಾ ಇದೆ ನೋಡಿ. ನೋಡಿ ಫಸ್ಟ್ ನಾನು ಹಚ್ಚಬೇಕಾದ್ರೆ ಯಾವ ಥರ ಇತ್ತು ಮುಖ, ಇವಾಗ ನೋಡಿ ಯಾವ ಥರ ಇದೆ. ಇವಾಗ ಹೋಗಿ ಮುಖ ತೊಳ್ಕೊಂಬರ್ತೀನಿ, ವಾಶ್ ಮಾಡ್ಕೊಂಬರ್ತೀನಿ. ಯಾವ ಸೋಪು ಹಾಕಲ್ಲ ಈಗ, ಯಾಕಂದರೆ ಇದು ಕಡಲೆ ಹಿಟ್ಟು ಹಚ್ಚಿರ್ತೀವಿ, ಎಲ್ಲ ಇದು ಹಾಕಿರ್ತೀವಿ, ಸೋಪ್ ಯಾಕೆ ಹಚ್ಬೇಕು? ನ್ಯಾಚುರಲಾಗಿ ಬರೀ ನೀರಿಂದ, ತಣ್ಣ ನೀರಿಂದ ತೊಳ್ಕೊಂಬರ್ತೀನಿ ನೋಡಿ.
ಕುತ್ತಿಗೆ ಎಲ್ಲ ಒರೆಸ್ಕೊಂಡೆ. ಹಾಗೆ ನೋಡಿ, ನಿಮ್ಗೆ ಇಲ್ಲೇ ಕಾಣ್ತಿರ್ಬೋದು ನೋಡಿ, ಈ ಸ್ಕಿನ್ಗೂ ಈ ಸ್ಕಿನ್ನಿಗೂ ನಾನು ಇಷ್ಟೇ ಹಚ್ಚಿದ್ದೆ ನೋಡಿ. ಈ ಸ್ಕಿನ್ನಿಗೂ ಈ ಸ್ಕಿನ್ನಿಗೂ ಡಿಫ್ರೆನ್ಸ್ ಕಾಣ್ತಾ ಇದೆಯಲ್ಲ. ಈ ಕಡೆ ಎಲ್ಲ ಹಚ್ಚಿದ್ದಿಲ್ಲ ನಾನು, ಇಷ್ಟೇ ಇದುವರೆಗೂ ಅಷ್ಟೇ ಹಚ್ಚಿದ್ದೆ, ಗೊತ್ತಾಯ್ತಾ? ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಐತೆ ನೋಡಿ. ಇದು ವೈಟ್ ಆಗಿದೆ, ಇದು ಸ್ವಲ್ಪ ಬ್ಲ್ಯಾಕ್ ಇದೆ ಅಲ್ವಾ ನೋಡಿ. ಇವಾಗ ಹೋಗಿಬಿಟ್ಟು ಮುಖ ತೊಳ್ಕೊಂಬರ್ತೀನಿ, ಮುಖ ತೊಳ್ಕೊಂಬಂದು ಸಿಗ್ತೀನಿ. ಓಕೆ, ಇವಾಗ ಫುಲ್ ಮುಖ ವಾಶ್ ಮಾಡ್ಕೊಂಬಂದೆ ನೋಡಿ. ನೀರು ಹಾಕಿ ಈ ಥರನೇ ಒರೆಸ್ತಾ ಬರಬೇಕು, ಯಾಕಂದರೆ ಸ್ಕಿನ್ ಸಾಫ್ಟ್ ಆಗಿಬಿಟ್ಟಿರ್ತೈತಿ. ಇವಾಗ ಬಟ್ಟೆ ತೊಗೊಂಡು ಬರೀ ಇಷ್ಟೇ ತಣ್ಣ ನೀರಲ್ಲೇ ಮುಖ ತೊಳ್ಕೊಂಬಂದಿದ್ದೀನಿ. ಓಕೆ ಸ್ನೇಹಿತರೆ, ನೋಡಿದ್ರಲ್ವಾ ನೋಡಿ, ಈ ಥರ ಗೊತ್ತಾಯ್ತಲ್ವಾ ನಿಮಗೆ? ನೀವು ಯೂಸ್ ಮಾಡಿ ಈ ಥರ. ಬೇರೆ ಏನಿಲ್ಲ, ಹಾಲಿನ ಮೇಲಿನ ಕೆನೆ, ಅರಿಶಿನ, ಸ್ವಲ್ಪ ಕಡಲೆ ಹಿಟ್ಟು. ಗಟ್ಟಿ ಮಾಡೋಕೆ ಹೋಗ್ಬೇಡ್ರಿ, ಸ್ವಲ್ಪ ತಿಳಿಯಾಗೆ ಇದ್ರಲಿ ಹಚ್ಕೊಂಡು ಒಂದು 10 ನಿಮಿಷ ಬಿಟ್ಟು ವಾಶ್ ಮಾಡ್ಕೊರಿ. ಸಾಬೂನು ಹಚ್ಚಬೇಡ್ರಿ ವಾಶ್ ಮಾಡ್ಕೊಳ್ಳೋ ಮುಂದಾಗ, ಹಿಟ್ಟು ಹಚ್ಚಿದ ಬಳಿಕ. ಆಮೇಲೆ ಹಚ್ಚೋಕ್ಕಿಂತ ಮುಂಚೆ ಮುಖ ತಣ್ಣ ನೀರಲ್ಲಿ ಮುಖ ತೊಳ್ಕೊಂಬಿಟ್ಟು ಹಚ್ಚಿರಿ. ನೋಡಿರಿ, ಈ ಥರ ಇಷ್ಟು ಗ್ಲೋ ಆಗೈತೆ ನನ್ನ ಸ್ಕಿನ್ನು. ಒಂದು ಗುಳ್ಳೆಗಳಿಲ್ಲ, ಒಂದು ಗುಳ್ಳಿಲ್ಲ, ಒಂದೇನಿಲ್ಲ. ತುಂಬ ಜನ ಹೇಳ್ತಾರೆ ಮುಖ ಎಷ್ಟು ಸಾಫ್ಟ್ ಐತಿ ನಿಮ್ಮದು, ಎಷ್ಟು ಸಾಫ್ಟ್ ಐತಿ, ಏನು ಒಂದು ಗುಳ್ಳಿ ಕಾಣಲ್ಲ, ಏನಿಲ್ಲ, ಏನು ಯೂಸ್ ಮಾಡ್ತೀರಂತ. ನಾನು ಯಾವ ಕ್ರೀಮ್ ಯೂಸ್ ಮಾಡೋಂಗಿಲ್ಲ, ಏನಿಲ್ಲ. ಬರ್ರಿ ಇವಾಗ ವಿಭೂತಿ ಕುಂಕುಮ ಹಚ್ಚೋಣ. ನೋಡಿ, 2 ಬೆಳ್ಳಲ್ಲೇ 3 ಬೆಟ್ಟ ಬರ್ಕೊಂಬಿಡ್ತೀನಿ. ಇದು ನಮ್ಮ ಕುಲಕಸಬು. ಬೆಳಗ್ಗೆ ಎದ್ದು ವಿಭೂತಿ ಹಚ್ಕೊಳ್ಳಿಲ್ಲ ಅಂತಂದ್ರೆ ಇದನ್ನೇ ಇರಲ್ಲ. ಅದಕ್ಕೆ ಟಿಕ್ಳಿ ಹಚ್ಕೊಳ್ಳೋಣ ಈಗ. ನೋಡಿರಿ, ಟಿಕ್ಳಿ ಹಚ್ಕೊಂಡೆ. ಇವಾಗ ಕುಂಕುಮ ಮೇಲೆ ಕುಂಕುಮ ಇಟ್ಕೊಂಡ್ಬಿಡೋಣ. ಇಷ್ಟೇ ನೋಡಿ ನಂದು. ನೋಡಿ ಇಷ್ಟೇ, ನಾ ಯಾವಾಗ ಹಚ್ಕೊಂಡ್ರು ಇಷ್ಟೇ ಕುಂದಿರ್ತೈತಿ. ಅಯ್ಯೋ, ಯಾವಾಗ ಹಚ್ಕೊಂಡ್ರು ಅಷ್ಟೇ ಕುಂದಿರ್ತೈತಿ ನೋಡಿರಿ. ನಾವು ಕೈಯಾಗಿರ್ತೈತಿ ಅದು ಸರಿ ಮಾಡ್ಕೊಳ್ಳೋದು. ಇಷ್ಟೇ ನೋಡಿರಿ. ಕೆಲವ್ರು ಹೇಳ್ತಾರೆ, ಎಷ್ಟೋ ಜನ ಹೇಳ್ತಾರೆ, ಕುಂಕುಮ ಹಚ್ಚಕ್ಕೆ ಬಂದಿರ್ತಾರಲ್ಲ, ಕುಂಕುಮ ಇಷ್ಟೇ ಕುಂತು ಬಿಡುತ್ತಲ್ಲ ಅದು, ಓ ನಿಮ್ಮ ಯಜಮಾನ್ರು ಎಷ್ಟು ಜೀವ ಅದ ರೀ ನಿಮ್ಮ ಮೇಲೆ ಅಂತ ಏಕೆ ಹೇಳ್ತಿರ್ತಾರೆ. ಅದು ನಮ್ಮ ಕಡೆ ಹೇಳ್ಕೊತ ಬಂದಿರೋ ಪದ್ಧತಿ ಅದು. ಕುಂಕುಮ ಗುಂಡಕ್ಕೆ ಹಚ್ಚಿದ್ರೆ ಓ ನಿನ್ನ ಗಂಡ ಭಾಳ ಜೀವ ಅದ ನೋಡು ಅಂತ ಏಕೆ ಅಂತಾರೆ. ಓಕೆ, ಇಷ್ಟೇ ನೋಡಿರಿ. ಇವಾಗ ದೇವ್ರ ಮುಂದೆ ದೀಪ ಹಚ್ಚೋಣ.
ಇಷ್ಟೇ ನೋಡಿರಿ, ಯಾವ ಮೇಕಪ್ ಇಲ್ಲ, ಯಾವ ಇದನ್ನಿಲ್ಲ, ನ್ಯಾಚುರಲ್. ಓಕೆ, ಇಷ್ಟಿತ್ತು ನೋಡಿರಿ ಈ ವಿಡಿಯೋ. ನಿಮಗೂ ಇಷ್ಟ ಆದಲ್ಲಿ ನೀವು ಟ್ರೈ ಮಾಡಿರಿ. ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಹಾಕ್ರಿ ಹೆಂಗಿತ್ತು ಅಂತ. ನೀವು ನಿಜವಾಗ್ಲೂ ಟ್ರೈ ಮಾಡಿದ ಗೊತ್ತಾಗೇ ಆಗುತ್ತೆ ನಿಮ್ಗೆ, 100% ಗ್ಯಾರಂಟಿ ಇದು. ಮಾಡಿರಿ ನೀವು. ಮುಖದ ಮೇಲೆ ಪಿಂಪಲ್ಸ್ ಜಾಸ್ತಿ ಇರ್ತಾವಲ್ವ, ಮಾಡಿರಿ ಈ ಥರ. ವಾರದಲ್ಲಿ 2 ಸಾರಿ ಮಾಡಿರಿ, 3 ಸಾರಿ ಮಾಡಿರಿ. ನಾನು ಏನಿಲ್ಲ, ವಾರದಲ್ಲಿ ಒಂದು ಸಾರಿ ಅಷ್ಟೇ ಹಚ್ತೀನಿ ನಾನು. ಏನಿಲ್ಲ, ನನ್ನ ಮುಖ ಸಾಫ್ ಐತೆ ನೋಡಿರಿ. ಏನು ಸಾಫ್ ಅಂದ್ರೆ ಪೂರ್ತಿ ಸಾಫ್, ಯಾವುದು ಒಂದು ಮೊಡವೆ ಇಲ್ಲ, ಒಂದು ಇದು ಇಲ್ಲ. ಕಿವಿಯೂ ಹಾಕೋಬೇಕು. ಓಕೆ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗೊಂದಿಗೆ. Thanks for watching. Video ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಇತ್ತೀಚೆಗೆ ಯಾರೂ ವಿಡಿಯೋ ನೋಡ್ತಾ ಇಲ್ಲ, ವ್ಯೂಸೂ ಇಲ್ಲ, ಬೇಜಾರಾಗ್ತಾಯಿದೆ, ವಿಡಿಯೋ ಮಾಡೋದಕ್ಕೆ ಬೇಜಾರಾಗ್ತಾಯಿದೆ. ಅದಕ್ಕೆ ಸುಮ್ಮನೆ ಇದೊಂದು ಇರಲಿ. ನಾನು ಹೆಂಗೂ ಇವತ್ತು ಫೇಸ್ ವಾಶ್ ಮಾಡ್ಕೊತಿದ್ನಲ್ವಾ, ಅದಕ್ಕೆ ನಿಮ್ಗೆ ಇದೊಂದು ವಿಡಿಯೋ ಹಾಕಿದ್ರೆ ಅಥವಾ ಕೆಲವರಿಗೆ ಯೂಸ್ ಆಗುತ್ತಾ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೀನಿ. ಸಿಗೋಣ ನೆಕ್ಸ್ಟ್ ಒಂದೇ. Thanks for watching. Bye bye.